ಅವರು ನಮ್ಮ ದೇಶಕ್ಕೆ ವಾರದ ಅತಿಥಿ. ತಾಲಿಬಾನ್ನಿಂದ ಬಂದಿರುವಂತಹ ಸಚಿವರು ಉಭಯ ದೇಶಗಳ ಸಂಬಂಧವನ್ನ ಗಟ್ಟಿಗೊಳಿಸುವುದಕ್ಕೆ ಯತ್ನ ನಡೆಸ್ತಿದ್ದಾರೆ. ಆದರೆ ದುರ್ದೈವ ಅಂದ್ರೆ ಭಾರತದಲ್ಲೂ ತಮ್ಮ ತಾಲಿಬಾನ್ ವಿಚಾರ ಎಳೆತಂದು ವಿವಾದ ಸೃಷ್ಟಿ ಮಾಡ್ತಿದ್ದಾರೆ.
ತಾಲಿಬಾನ್ ತಮ್ಮ ದೇಶದಲ್ಲಿ ಮಹಿಳಾ ಹಕ್ಕುಗಳನ್ನ ಕಸಿದುಕೊಂಡು ಕುಖ್ಯಾತವಾಗಿದೆ. ಶಿಕ್ಷಣ, ಉದ್ಯೋಗ ಮತ್ತು ಸಾರ್ವಜನಿಕ ಸ್ಥಳ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಮಹಿಳೆಯರನ್ನ ನಿರ್ಬಂಧಿಸಲಾಗಿದೆ. ಆದ್ರೆ ವಾರದ ಅತಿಥಿಯಾಗಿ ಭಾರತಕ್ಕೆ ಬಂದಿರುವ ತಾಲಿಬಾನ್ ನಾಯಕ ಇಲ್ಲೂ ಅದೇ ಮನಸ್ಥಿತಿಯಲ್ಲಿದ್ದಾಗಿದೆ. ಯಾಕಂದ್ರೆ ನಿನ್ನೆ ದೆಹಲಿಯಲ್ಲಿ ನಡೆದ ಅದೊಂದು ಸುದ್ದಿಗೋಷ್ಠಿ ಈಗ ದೇಶದಲ್ಲಿ ಕಿಚ್ಚು ಹೊತ್ತಿಸಿದೆ. ಮಹಿಳಾ ಪತ್ರಕರ್ತರನ್ನ ಹೊರಗಿಟ್ಟು ಮುತ್ತಕಿ ಸುದ್ದಿಗೋಷ್ಠಿ, ಭಾರತದಲ್ಲಿ ವಿವಾದದ ಕಿಡಿ ಹೊತ್ತಿಸಿದ ತಾಲಿಬಾನ್ ನಡೆ. ಅಫ್ಘಾನಿಸ್ತಾನ ಮತ್ತು ಭಾರತದ ರಾಜತಾಂತ್ರಿಕ ಸಂಬಂಧ ಗಟ್ಟಿಗೊಳಿಸಲು ಬಂದಿರುವ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಇಲ್ಲೂ ತನ್ನ ಬುದ್ಧಿ ತೋರಿಸಿದ್ದಾರೆ. ಏಳು ದಿನಗಳ ಭಾರತದ ಪ್ರವಾಸದಲ್ಲಿರುವ ಆಫ್ಘನ್ ವಿದೇಶಾಂಗ ಸಚಿವ Amir Khan Muttaqi ನಿನ್ನೆ ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ರನ್ನ ಭೇಟಿಯಾಗಿದ್ರು. ಬಳಿಕ ಪ್ರತ್ಯೇಕವಾಗಿ ಅವರೇ ಒಂದು ಸುದ್ದಿಗೋಷ್ಠಿ ನಡೆಸಿದ್ರು. ಇದೇ ಸುದ್ದಿಗೋಷ್ಠಿ ಈಗ ವಿವಾದಕ್ಕೀಡಾಗಿದೆ. ವಿಷಯ ಅಂದ್ರೆ ಆಫ್ಘಾನ್ ವಿದೇಶಾಂಗ ಸಚಿವ ಕರೆದಿದ್ದ ಸುದ್ದಿಗೋಷ್ಠಿಗೆ ಮಹಿಳಾ ಪತ್ರಕರ್ತರಿಗೆ ನಿಷೇಧ ಹೇರಲಾಗಿತ್ತು. ಈ ಬಗ್ಗೆ ಕಿಡಿಕಾರಿರುವ ಪ್ರಿಯಾಂಕಾ ಗಾಂಧಿ ಮಹಿಳಾ ಪತ್ರಕರ್ತರನ್ನ ಹೊರಗಿಡುವ ಬಗ್ಗೆ ಮೋದಿ ಅವರು ತಮ್ಮ ನಿಲುವು ಸ್ಪಷ್ಟಪಡಿಸಬೇಕು ಅಂತ ಆಗ್ರಹಿಸಿದ್ರು.
ಮೋದಿಜಿ, ಭಾರತ ಭೇಟಿಯ ಸಂದರ್ಭದಲ್ಲಿ ತಾಲಿಬಾನ್ ಪ್ರತಿನಿಧಿಯ ಪತ್ರಿಕಾಗೋಷ್ಠಿಯಿಂದ ಮಹಿಳಾ ಪತ್ರಕರ್ತರನ್ನ ತೆಗೆದುಹಾಕುವ ಬಗ್ಗೆ ನಿಮ್ಮ ನಿಲುವನ್ನ ಸ್ಪಷ್ಟಪಡಿಸಿ. ಮಹಿಳಾ ಹಕ್ಕುಗಳ ನಿಮ್ಮ ಮಾನ್ಯತೆ ಒಂದು ಚುನಾವಣೆಯಿಂದ ಮತ್ತೊಂದು ಚುನಾವಣೆಯ ಲಾಭಕ್ಕಾಗಿ ಮಾತ್ರ ಬೆಂಬಲಿಸ್ತೀರಾ? ಮಹಿಳಾ ಹಕ್ಕುಗಳ ಮಾನ್ಯತೆ ಕೇವಲ ಚುನಾವಣೆ ದೃಷ್ಟಿಯಿಂದ ನೋಡಿದ್ರೆ ಅದು ಭಾರತೀಯ ಹೆಣ್ಣು ಮಕ್ಕಳಿಗೆ ಮಾಡುವ ಅವಮಾನ.
ಇದೇ ವಿಚಾರವಾಗಿ ರಾಹುಲ್ ಗಾಂಧಿ ಕೂಡ ಕೇಂದ್ರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪ್ರಿಯಾಂಕಾ ಟ್ವೀಟ್ಗೆ ರೀಟ್ವೀಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೋದಿಯವರೇ, ಸಾರ್ವಜನಿಕ ವೇದಿಕೆಯಿಂದ ಮಹಿಳಾ ಪತ್ರಕರ್ತರನ್ನು ಹೊರಗಿಡಲು ಅವಕಾಶ ನೀಡುವ ಮೂಲಕ ನಾನು ನಿಮ್ಮ ಬೆಂಬಲಕ್ಕೆ ನಿಲ್ಲಲಾರದಷ್ಟು ದುರ್ಬಲನಾಗಿದ್ದೇನೆ ಅಂತ ಭಾರತೀಯ ಮಹಿಳೆಯರಿಗೆ ಸಂದೇಶ ರವಾನಿಸಿದ್ದೀರಿ ಅಂತ ಕಿಡಿಕಾರಿದ್ರು.
ಇನ್ನು ತೃಣಮೂಲ ಕಾಂಗ್ರೆಸ್ ಸಂಸದೆ ಮಹುವಾ ಮೊಯಿತ್ರಾ ವಿಡಿಯೋವೊಂದನ್ನ ಮಾಡಿ ಕೇಂದ್ರ ಸರ್ಕಾರ ಮತ್ತು ಪುರುಷ ಪತ್ರಕರ್ತರನ್ನ ಜಾಡಿಸಿದ್ದಾರೆ.
And every male journalist who participated in this press conference didn't utter a word of protest.
Are you emasculated? Are you spineless? I'm asking all the journalists who were in that room, the male journalists.
ಈ ವಿಚಾರ ತೀವ್ರ ವಿವಾದದ ಸ್ವರೂಪ ಪಡೆಯುತ್ತಿದ್ದಂತೆ ಕೇಂದ್ರ ಸರ್ಕಾರ ಸ್ಪಷ್ಟನೆ ಕೊಟ್ಟಿದೆ. ಈ ಸುದ್ದಿಗೋಷ್ಠಿ ನಡೆದಿದ್ದು ತಾಲಿಬಾನ್ ರಾಯಭಾರ ಕಚೇರಿಯಲ್ಲಿ. ಸುದ್ದಿಗೋಷ್ಠಿಯ ಆಹ್ವಾನಗಳನ್ನ ಮುಂಬೈನಲ್ಲಿರುವ ಆಫ್ಘಾನಿಸ್ತಾನದ ಕಾನ್ಸುಲ್ ಜನರಲ್ನಿಂದ ಆಯ್ದ ಪತ್ರಕರ್ತರಿಗೆ ಕಳುಹಿಸಲಾಗಿದೆ. ಇದಲ್ಲದೆ ಆಫ್ಘಾನ್ ರಾಯಭಾರ ಕಚೇರಿ ಭಾರತ ಸರ್ಕಾರದ ವ್ಯಾಪ್ತಿಗೆ ಬರೋದಿಲ್ಲ. ಹೀಗಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ವಿದೇಶಾಂಗ ಸಚಿವಾಲಯದ ಪಾತ್ರವಿಲ್ಲ ಅಂತ ಹೇಳಿಕೆ ಬಿಡುಗಡೆ ಮಾಡಿದೆ. Bureau report, T V nine.